ಸ್ಟಾರ್ಟ್ ಮಾಡೋಣ? Shall we start?
Yeah.
ಹ್ಞೂ.
A N D D
ಆ ಎಂಟಿ ಏ ನಾವು ಜೋರಾಗಿ ಹೇಳಬೇಕು, ಮಮ್ಮ ನೋಡಬೇಕು. ಅ
Alicia L
ಆ ಎಲೆ. ಈಗ ಅದಿತಿ, ನಾನು ಅದಿತಿ ಮತ್ತೆ ನಾನು ಮತ್ತೆ ಅದಿತಿ ಇವಾಗ ಆ ಅರಸ ಹೇಳ್ತೀವಿ, ಹೇಳ್ಕೊಡ್ತೀನಿ ಹೊಸ್ದಾಗಿ, ಓಕೆನಾ? ಹ್ಞೂ, ಓಕೆ ಓಕೆ. ಏನದು?
T
ಏನ ಏನು ಹಾಕಬೇಕು?
two
ಏನು ಇದನ್ನು ಆಮೇಲೆ ಹಾಕ್ತೀನಿ, ಕುತ್ಕೊಳ್ಳಿ ಒಂದು ನಿಮಿಷ, ಕೂತ್ಕೊಳ್ಳಿ ಹೇಳ್ತೀನಿ. ಹ್ಞೂ ಅದಿತಿ, ಈಗ ಆಕ್ಟಿವಿಟಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬ್ರೀತಿಂಗ್ ಎಕ್ಸಸೈಸ್ ಮಾಡಬೇಕು, ಓಕೆನಾ? ನಾನು ತೋರಿಸ್ತೀನಿ ಇವಾಗ. ಇಲ್ಲಿ ಬ್ರೀತಿಂಗ್ ಎಕ್ಸಸೈಸ್ ಮಾಡಿ. ಹೆಂಗೆ ಬ್ರೀತಿಂಗ್ ಎಕ್ಸಸೈಸ್ ಮಾಡೋದು? ನೀವು ಮಾಡಿ, ನೀವು ಮಾಡಿ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ. ಕಣ್ಣು ಮುಚ್ಕೊಂಡು ಬ್ರೀತಿಂಗ್ ಎಕ್ಸಸೈಸ್ ಫೈವ್ ಕೌಂಟ್ ಮಾಡ್ತೀನಿ ನಾನು. One two breathing exercise. ಹ್ಞೂ, ಈಗ ಅದಿತಿ ಟರ್ನ್, ಸ್ಟಾರ್ಟ್ ಸ್ಟಾರ್ಟ್ ಮಾಡಿ ಬ್ರೀತಿಂಗ್. ಹ್ಞೂ, ಬ್ರೀತಿಂಗ್ ಮಾಡಿ, ಉಸಿರಾಡಿ. Breathe in, breathe out, start ಮಾಡಿ. Hi all, welcome back to ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಇವತ್ತು ಶುಕ್ರವಾರ, ತ್ರೀ ತರ್ಟಿ ಫೋರ್ ಹಾಗೆಲ್ಲ ಮಳೆ ಬಂದಿದೆ ಫುಲ್ಲು. ಇವಾಗ ಇನ್ನೂ ಫೈವ್ ಥರ್ಟಿ, ಬಟ್ ಆಲ್ರೆಡಿ ಎಷ್ಟು ಏನು ಕವ್ತ್ಕೊಂಡಿರೋ ಥರ ವಾತಾವರಣ ಆಗ್ಬಿಟ್ಟಿದೆ. ಆಚೆ ಹೋಗೋದಕ್ಕೆ ಆಗೋದಿಲ್ಲ, ಮಾಡಿ ಮೇಲೆ ಹೋಗಬೇಕು ಅಂತ ಅನ್ಕೊಂಡಿದ್ವಿ, ಆಗಲಿಲ್ಲ. ಅದಿತಿಗೆ ಅ ಅರಸ ಆ ಆನೆ ಆಟು ಲಾವರ್ಗು ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ಕುತ್ಕೊಂಡಿದ್ದೀನಿ. ಅ ಅರಸ ಆ ಆನೆ ಇ ಇಲಿ ಈ ಈಶವರ್ಗು ಅದಿತಿಗೆ ಬರುತ್ತೆ. ಉ ಉರು ಉಗುರು ಊ ಊಟವರೆಗೂ ಬರುತ್ತೆ. ಸೊ ಫುಲ್ ಕಂಪ್ಲೀಟ್ ಆಗಿ ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಕುತ್ಕೊಂಡಿದ್ದೀವಿ ಅಲ್ವಪ್ಪ? ಅಲ್ವಪ್ಪ ಹೇಳ್ತೀರಪ್ಪ? ಸೊ ಆಕ್ಟಿವಿಟಿ ಯಾವುದೇ ಮಾಡಿಸೋದಕ್ಕಿಂತ ಮುಂಚೆ ನಾನು ಈ ರೀತಿ waiting time waiting time breathing exercise ಮಾಡಿಸ್ತೀವಿ. ಬ್ರೀತಿಂಗ್ ಎಕ್ಸಸೈಸ್ ಮಾಡ್ತೀವಿ. High ten, low ten, low ten. Yes, breathing exercise ಮಾಡಿಸ್ತೀನಿ. ಸೊ ಬ್ರೀತಿಂಗ್ ಎಕ್ಸಸೈಸ್ ಮಾಡಿಸೋದ್ರಿಂದ ಮಕ್ಕಳಿಗೆ ಟ್ರಾನ್ಸಿಷನ್ ಆಗುತ್ತೆ. ಈಗ ಏನೋ ಮಾಡ್ತಿರ್ತಾರೆ, ಬಂದ್ಬಿಟ್ಟು ಆಕ್ಟಿವಿಟಿ ಮಾಡು ಅಂತಂದರೆ ಅವ್ರಿಗೆ ಕಷ್ಟ ಆಗುತ್ತೆ. God bless you. So ಈ ರೀತಿ ಬ್ರೀತಿಂಗ್ ಎಕ್ಸಸೈಸ್ ಮಾಡಿಸೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಓಕೆ, ಹ್ಞೂ, ರಿಮೋಟ್ ಆಮೇಲೆ ಸ್ಟಾರ್ಟ್ ಮಾಡೋಣವಾ? ಸ್ಟಾರ್ಟ್ ಮಾಡೋಣ. ರಿಮೋಟ್ ಇಲ್ಲ, ರಿಮೋಟ್ ಖಾಲಿ ಆಗಿದೆ ಅಂತೆ, ರಿಮೋಟ್ ಆಮೇಲೆ ಬರುತ್ತೆ, ಓಕೆನಾ? ಸೊ ನಾನೆಲ್ಲ ಬರೆದಿಟ್ಕೊಂಡಿದ್ದೀನಿ, ಏನಕ್ಕಂತಂದರೆ ಒಂದು ಕೆಲವೊಂದು ಮರ್ತೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಎಸ್, ನಾನು ಪ್ರತಿಯೊಂದನ್ನು ಡಾಕ್ಯುಮೆಂಟ್ ಮಾಡ್ತೀನಿ, ಯಾವುದನ್ನು ಹೇಳ್ಕೊಟ್ಟಿದ್ದೀನಿ ಯಾವುದನ್ನು ಹೇಳ್ಕೊಟ್ಟಿಲ್ಲ ಅಂತ. ಸೊ ಎಸ್, ಸ್ಟಾರ್ಟ್ ಮಾಡೋಣ. ಏನಿಟ್ಕೊಳ್ಳಿ, ಟೈಟ್ ಆಗ್ತಿದ್ಯಾ? ಎಸ್, ಸೊ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ ಇವಾಗ. ಹ್ಞೂ, ಅಂಬ ಬೇಕಾ? ಓಕೆ, ಸ್ಟಾರ್ಟ್ ಮಾಡೋಣ. Shall we start?
Yeah.
ಹ್ಞೂ, ಇನ್ನು ಜೋರಾಗಿ ಹೇಳಬೇಕು, ಮಮ್ಮ ನೋಡಬೇಕು. ಅ
A ಅಲಶ.
ಅರಸ. ಆ.
ಆ.
ಹ್ಮ್.
ಊಟ.
ಆ.
ಆ.
ಆ ಹ್ಮ್.
ಆನೆ.
ಆನೆ. ಇ.
ಇ.
ಆ.
ಅಲಶ.
ಇ.
ಇ.
ಆ.
ಊಟ.
ಇಲಿ.
ಇಲಿ.
ಈ.
ಇ.
ಆ.
ಉಷ.
ಈಶಾ.
ಈಶಾ.
ಉ. ಹ್ಮ್.
ಇವ.
ಉಗುರು.
ಉಗುರು.
ಊ.
ಉ. ಊಟ.
ಊಟ. Very good. ರು.
ತು.
ಆ.
ಇಲೆ.
ರು ಋಷು ಋಷಿ.
ತುಳಸಿ.
ಎ.
ಎ.
ಆ.
ಇಲೆ.
ಎಲೆ. Very good. A.
A. ಇಂಟಿ.
ಆ?
ಇಂಟಿ.
ಎಂಟಿ. <laughs> ಎ.
ಎ.
ಎ ಏಡಿ.
ಇಡಿ.
ಆ. I.
I.
Airavata.
ಅಯ್ಯಬುತ್ತ.
ಹ್ಮ್. ಓ.
ಅ.
ಒಂಟೆ.
ಒಂಟೆ.
ಆ, ಹಿಂಗ್ ಕುತ್ಕೊಳ್ಳಿ. ಓ.
ಒ.
ಓದು. ಹೀಗೆ ಓದೋದು.
ಉದು.
ಎ ಬಿ ಸಿ ಡಿ ಓದ್ತೀವಿ, ಅ ಆ ಇ ಓದ್ತೀವಲ್ಲ. ಓ.
ಅ.
ಓದು.
ಉದು.
ಹ್ಮ್. ಔ.
ಔ.
ಔಷಧಿ.
ಔಷಧಿ.
ಸಿರಪ್ ಕುಡಿತೀವಲ್ಲ ನಾವು, ಸಿರಪ್ನ ಹೆಂಗ್ ಕುಡಿತೀವಿ?
ಅಂಗಿ ಕುಡಿತೀವಿ.
ಹಂಗೆ ಕುಡಿತೀವಲ್ವಾ, ಅದೇ ಥರ ಔಷಧಿ.
ಹ.
ಅಲ್ಲಿದ್ಯಾ ಸಿರಪ್ಪು? ಓಕೆ, ಔಷಧಿ, ಔಷಧಿ.
ಹ. ಔಷಧಿ.
ಆ, ಅಂ.
ಅಂ.
ಅಂಗಿ.
ಅಂಗಿ.
ಅಂಗಿ ಅಂದ್ರೆ
ಡಬ್ಲ್ಯೂ.
ಆ?
ಡಬ್ಲ್ಯೂ.
ಯಾವಾಗ್ಲೂ ಅಂದ್ರೆ ಅಂದ್ರೆ ಡಬ್ಲ್ಯೂ ಡಬ್ಲ್ಯೂ ಅಂತ ಹೇಳುತ್ತೆ. ಏನೋ ಡಬ್ಲ್ಯೂ ಯಾವ್ದೋ ಡಬ್ಲ್ಯೂ ದೇಶದಿಂದ ತಪ್ಪಿಸ್ಕೊಂಡ್ ಬಂದ್ಬಿಟ್ಟೈತಿ ಇದು. ನೆಕ್ಸ್ಟ್. ಹ್ಮ್. ಕ.
ಕ.
ಆ.
ಕ.
ಕಮಲ.
ಕಮಲ.
ಖ.
ಅ.
ಖ.
ಕ.
ಖಡ್ಗ.
ಕಡ್ಗ.
ಗ.
ಕ.
ಗರಿ.
ಕದಿ.
ಘ.
ಕ.
ಗಂಟೆ.
ಕಂತೆ.
ಞ.
ಞ.
ಹ್ಮ್. ಚ.
ಚ.
ಚಮಚ.
ಮಚ್ಚ.
ಚಮಚ ಅಂದ್ರೆ
ಅ.
ಚಮಚ ಅಂದ್ರೆ ಸ್ಪೂನ್.
ಪುನ್.
ಹ್ಮ್. ಛ.
ಟ.
ಛತ್ರಿ.
ಟಿ.
ಛತ್ರಿ. ಛತ್ರಿ ಅಂದ್ರೆ ಏನು?
ಬೆಂಗಳೂರು.
ಬೆಂಗಳೂರು. ಛತ್ರಿ ಅಂದ್ರೆ ಬೆಂಗಳೂರು. ಛತ್ರಿ ಅಂದ್ರೆ ಅಂಬ್ರೆಲಾ, ಹಿಂಗ್ ಮೇಲೆ ಇಟ್ಕೋತೀವಲ್ಲ ಅಂಬ್ರೆಲಾ. ಛ ಛತ್ರಿ.
ಅ.
ಚ ಛತ್ರಿ.
ಚ. ತ. ಟಿ.
ಜ.
ಚ.
ಜಟಾಯು.
You.
Jatayu.
J. J. You.
Jatayu. Good job. ಝ.
ಚ.
ಜರಿ.
ತಡಿ.
ನ್ಯ.
ಞ.
ಟ.
ಟ.
ಟಗರು.
ತೆಗೆದು.
ಠ.
ಟ.
ಠಕ್ಕ.
ಟಕ.
ಹ್ಮ್. ಢ.
ಟ.
ಡಮರು.
ಟಮಟು.
ಢ ಡಕ್ಕ,
Da. Daka.
ಣ ನ ಣ ನ ನೊಣ,
Nya. Na. Guna.
ನೋ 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 ಹೇಳ್ತೀವಲ್ಲ, ನೊಣ.
Huh? Nona.
ಹ್ಮ್ ತ ತಕಡಿ,
Da. Takati.
ಥ ತಡಿ, The ದನ, ಧ ಧನಸ್ಸು,
Da. Tadi. Da. Tana. Da. Nandusu.
ನ ನವಿಲು ನವಿಲು.
Na. W. W.
ಹ್ಮ್ ಪ ಪಟ,
Ba. Da.
ಫ ಫಲ.
Ga.
ನಿದ್ದೆ ಬರ್ತಾ ಇದೆಯಾ? ಯಾರು ಕಂಫರ್ಟಬಲ್? ಕಂಟಿನ್ಯೂ ಮಾಡೋಣ, ಓಕೆನಾ?
U.
Are you okay?
Okay. Ayoga.
I am okay mamma.
Okay, Mama.
ಅದಿತಿಗೆ ಯಾಕೋ ಕಣ್ಣಲ್ಲೆಲ್ಲ ಇರಿಟೇಷನ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ತುಂಬ ಡಿಸ್ಕಂಫರ್ಟ್ ಆಗಿದ್ರು. ಆ ಡಿಸ್ಕಂಫರ್ಟಲ್ಲಿ ಅದಿತಿಗೆ ಕಂಟಿನ್ಯೂ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಎಷ್ಟು ಹೇಳ್ಕೊಟ್ಟಿದ್ದೀನೋ ಅಷ್ಟೇ ನಾನು ಸ್ಟಾಪ್ ಮಾಡಿದೆ. ಪ್ರತಿಯೊಂದು ಮಕ್ಳಿಗೂ ಡಿಸ್ಕಂಫರ್ಟ್ ಆದಾಗ ನಾವು ಅದನ್ನು ಅರ್ಥ ಮಾಡಿಕೊಂಡು ಸ್ಟಾಪ್ ಮಾಡಿದ್ರೆ ಮಕ್ಕಳಿಗೆ ಯಾವುದೇ ರೀತಿ ನೆಗೆಟಿವ್ ಆಗಿ ಅದು ಇಂಪ್ಯಾಕ್ಟ್ ಆಗೋದಿಲ್ಲ, ಅವ್ರಿಗೂ ಆರಾಮಾಗಿ ಅನಿಸುತ್ತೆ.
ಎಸ್, ಸೊ ನೋಡಿದ್ರಿ ಅಲ್ಲ, ಆ ರೀತಿಯ ಒಂದು ಲರ್ನಿಂಗ್ ಫೇಸ್ ಇದಾಗಿತ್ತು.
Amma.
ಎಷ್ಟು ದಿನಕ್ಕೆ ಅದಿತಿ ಕಂಪ್ಲೀಟ್ ಆಗಿ ಕಲಿತಾರೆ ಅಂತ ನಾನು ಅಪ್ಡೇಟ್ ಕೊಡ್ತೀನಿ.
Amma.
ಎಸ್ ಅದಿತಿಮಾ, ಹೇಳಿ, ಏನು ಕಿರ್ಚೋದು?
Huh?
ಅಪ್ಡೇಟ್ ಕೊಡ್ತೀನಿ.
Amma.
ಏನಮ್ಮ? ಸೊ ಅಪ್ಡೇಟ್ ಕೊಡ್ತೀನಿ.
Amma.
ನಂಗೆ ತುಂಬ ಇಷ್ಟ ಅದಿತಿಗೆ ಈ ರೀತಿ ಜಾಸ್ತಿ ಹೇಳ್ಕೊಡೋದಕ್ಕೆ.
Amma.
ಆ್ಯಂಡ್ ನಿನ್ನೆಯಿಂದ ಮಾಸಗಳನ್ನೂ ಹೇಳ್ಕೊಟ್ಟಿದ್ದೀನಿ.
Amma. Amma.
ಅದಿತಿ ಮಾಸಗಳು ಹೇಳೋಣ.
Amma. Uh, Dada, Masaka.
ಚೈತ್ರ, ಹಾಂ ಹಾಂ ಹ್ಞೂ ಹೇಳಿ. ಚೈತ್ರ, ವೈಶಾಖ. ನಮಗೆ ನೋಡಿ ಗೊತ್ತೇ ಇಲ್ಲ ಚೈತ್ರ ಆದ್ಮೇಲೆ ವೈಶಾಖ ಅಂತ ಅವ್ರಿಗೆ ಗೊತ್ತಾಗಿದೆ. ಚೈತ್ರ, ವೈಶಾಖ, ಆಮೇಲೆ ಟು ಬಿ ಫ್ರ್ಯಾಂಕ್ ನಾನು ನೋಡ್ಕೊಳ್ಬೇಕು. ವೈಶಾಖ, ಆಷಾಢ, ಶ್ರಾವಣ ಅದೆಲ್ಲ ಇದೆ. ವೈಶಾಖ ಆದ್ಮೇಲೆ ಯಾವುದೋ ಒಂದು ಇದೆ. ಈ ರೀತಿ ಅದಿತಿ ಲರ್ನಿಂಗ್ ಇದರಲ್ಲಿ ತುಂಬ ಕ್ವಿಕ್ ಇದ್ದಾರೆ. ಎಲ್ಲಿ ಕಂದ ಬರ್ದಿದ್ದು? ಹಾ, ಚೈತ್ರ, ವೈಶಾಖ, ಜ್ಯೇಷ್ಠ.
Mm.
ನಾನು ಬುಕ್ಕಲ್ಲಿ ಬರ್ದಿಟ್ಕೊಂಡಿದ್ದೀನಿ, ಏನಕ್ಕಂತಂದ್ರೆ ಆರ್ಡರ್ ವೈಸಲ್ಲೇ ಹೇಳ್ಬೇಕಲ್ಲ, ಕೆಲವೊಂದ್ಸಲ ಮರ್ತೋಗ್ಬಿಡ್ತೀವಿ ನಾವು ಅಂತ ಅಂದ್ಬಿಟ್ಟು. ಸೊ ಚೈತ್ರ ವೈಶಾಖ ಬಂದಿದೆ ಅಂತಂದ್ರೆ ಇನ್ನೂ ಗೊತ್ತಿರುತ್ತೆ. ಅದಕ್ಕೆ ಸ್ಟಾರ್ಟ್ ಮಾಡೋಣ ಅದಿತಿಗೆ.
Uh.
ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್ ಮಾಡೋಣ ಅದಿತಿ. ಎಸ್, ಚೈತ್ರ, Vaishakha, ಹಾ, ಜ್ಯೇಷ್ಠ, ಹಾ, ಆಮೇಲೆ
Dada, Masaka, Dada, Dada, Paskona.
ಆ
ಮಾಡ್ಕೊಂಡು
ಇನ್ನು
ಇದು
ಜ್ಯೇಷ್ಠ ಆದ್ಮೇಲೆ ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ,
ಆಷಾಢ, ಶ್ರವಣ, ಭಾದ್ರಪದ, ಆಷಾಢ, ಕಾರ್ತಿಕ, ಮಾರ್ಗಶಿರ,
ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, Phalguna.
ವರ್ಷ, ಮಾಘ, Phalguna.
Yes, good job good job good job good job good job.
ಕುಜಂ ಕುಜಂ.
Yes. So ಹೇಗೆ ಹೇಳ್ಕೊಟ್ಟಿದ್ದೀನಿ, ಚೈತ್ರ ಮಾಸ, ವೈಶಾಖ ಮಾಸ ಆ ರೀತಿ ಹೇಳ್ಕೊಡ್ಬೇಕು ಅನ್ಸುತ್ತೆ ಅಲ್ವಾ? ಅಲ್ವಾ ಚಿನ್ನಿ?
ಹಾಂ, ಹೌದು.
ಹೌದಲ್ವಾ? Okay, done.
ಸರಿ.
ಇನ್ನು ಟೂ ಡೇಸಲ್ಲಿ ಆ ರೀತಿ ಮಾಸಗಳನ್ನ ಕಲ್ತ್ ಬಿಡ್ತಾರೆ. ಕಂಪ್ಲೀಟ್ ಟ್ವೆಲ್ ಮಾಸ ಇದೆಯಲ್ಲ, ಚೈತ್ರ ನನಗೆ ಗೊತ್ತಿದೆ, ನಾನು ಹೇಳ ಮಮ್ಮ ಹಟ್ಟನ್ ಓಕೆನಾ? ಮಮ್ಮ ಹೇಳ. ಚೈತ್ರ, ವೈಶಾಖ, ಜ್ಯೇಷ್ಠ, ಭಾದ್ರಪದ ಅಲ್ಲಲ್ಲ, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ. ಈ ಭಾದ್ರಪದ ಆದ್ಮೇಲೆ ಕನ್ಫ್ಯೂಷನ್ ಆಗ್ತೀನಿ ನಾನು. ಆಶ್ವಯುಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಎಸ್ ಎಸ್ ಮಮ್ಮ ನನಗಿಂತ ಅದಿತಿನೇ ತುಂಬ ಚೆನ್ನಾಗಿ ನೆನ್ಪಿಟ್ಕೊಂಡು ಹೇಳ್ತಾರೆ ಅಲ್ವಾ ಪಾಪ?
ಅಮ್ಮ ಅಮ್ಮ
ಏನಮ್ಮ? ಎಸ್.
ಅಮ್ಮ ಅಮ್ಮ.
ಸೊ ಇವತ್ತಿನ ವ್ಲಾಗ್ ಇದೇ ಆಗಿತ್ತು. ಏನಪ್ಪ, ಮಳೆ ಬಂದ್ಬಿಟ್ಟು ಫುಲ್ಲು ಬಟ್ಟೆನೇ ಒಣಗಿಲ್ಲ. ಅದಿತಿದೆಲ್ಲ ತೊಗೊಂಡು ಬಂದ್ಬಿಟ್ಟು ಕಿಟಕಿ ಒಳಗಡೆ, ಮನೆ ಒಳಗೆ ಅಂದರೆ ರೂಮ್ ಒಳಗಡೆನೆ ಹಾಕ್ಕೊಂಡಿದ್ದೀನಿ. ಏನಕ್ಕಂತಂದರೆ ಡೈಲಿ ನಾನು ವಾಷಿಂಗ್ ಮಷೀನಿಗೆ ಹಾಕಲ್ಲ, ಕೈಯಲ್ಲೇನೆ ಹ್ಯಾಂಡ್ ವಾಶ್ ಮಾಡ್ತೀನಿ.
ವಾಷಿಂಗ್
ಸೊ ವಾಷಿಂಗ್ ಮಷಿನ್ಗೆ ಹಾಕಲ್ಲ ನಾವು ಅಲ್ವಾ ಪಪ್ಪು?
ಹಾಂ.
ಅದಿತಿ ಬಟ್ಟೆ ಎಲ್ಲ ವಾಷಿಂಗ್ ಮಷಿನ್ಗೆ ಹಾಕಲ್ಲ. ಅದಕ್ಕೋಸ್ಕರ ನೀವು ಅದಿತಿ ಚಡ್ಡಿ ಪ್ಯಾಂಟು ಎಲ್ಲನೂ ಕಿಟಕಿಲಿ ನೇತಾಡ್ತಾ ಇದೆ. ಇವತ್ತು ಮಳೆ ಬಂದ್ಬಿಟ್ಟಿದೆ, ಅದಕ್ಕೋಸ್ಕರ. Yes, and more importantly breast feeding ಮಾಮೀಸು ಸ್ಲೀಪಿಂಗ್ ಪೊಸಿಷನಲ್ಲಿ ಮಲ್ಕೊಂಡು ಫೀಡ್ ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ.
ಮನೆ ಮನೆ ಬರ್ತೈತೆ. ಮನೆ ಮನೆ.
ಡೂಸ್, ಎಸ್ ನೋಡಿ ಹೋಗಿ ಯಾವ್ಯಾವ ಡೂಸ್ನ ಫಾಲೋ ಮಾಡಬೇಕು, ಯಾವ್ಯಾವ ಡೋಂಟ್ಸ್ನ ಫಾಲೋ ಮಾಡಬೇಕು ಅಂತ ನಾನು ಯಾವ್ಯಾವ ಡೂಸ್ ಆ್ಯಂಡ್ ಡೋಂಟ್ಸ್ನ ಫಾಲೋ ಮಾಡಬೇಕು ಅಂತ ಡೂಸ್ ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಡೋಂಟ್ಸ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೀವು ಒಂದ್ಸಲ ಚೆಕ್ ಮಾಡ್ಬೋದು. ಅದಿತಿ ಚಡ್ಡಿನ ಕೆಳಗಡೆ ಹಾಕ್ಬಿಟ್ಟಿರೋ ಆಮೇಲೆ, ಎಸ್ ಅದನ್ನು ನೀವು ವಾಚ್ ಮಾಡ್ಬೋದು.
ಆ್ಯಂಡ್ ತುಂಬ ಬ್ರೈಟ್ನೆಸ್ ಆಯ್ತು ಪಾಪು, ಕ್ಲೋಸ್ ಮಾಡಿ ದೆವ್ವ ಥರ ಕಾಣಿಸ್ತೀರ ಮೇಲೆ ನಾನು.
ಎಸ್, ಆ್ಯಂಡ್ ಅದಿತಿ ಇವತ್ತು ಈವ್ನಿಂಗ್ ವ್ಲಾಗ್ ಇದೇ ಆಗಿದೆ. ಸೊ ಅದಿತಿಗೆ ಅರಸ ಕೊಟ್ಟಿದ್ದೀನಿ ಆ್ಯಂಡ್ ಮಾಸಗಳು ನಿನ್ನೆ ಸ್ಟಾರ್ಟ್ ಮಾಡಿದೆ. ಒಂದ್ಸಲ ಹೇಳ್ಕೊಟ್ಟಿದ್ದೆ, ಅದಾದಮೇಲೆ ನಾನೇ ಮರ್ತೋಗ್ಬಿಟ್ಟಿದ್ದೀನಿ ಅದಿತಿಗೆ ಹೇಳ್ಕೊಟ್ಟಿರೋದನ್ನ. ಅದಕ್ಕೋಸ್ಕರ ನಿನ್ನೆ ಕಂಪ್ಲೀಟಾಗಿ ಬರೆದುಕೊಂಡು ಅದಿತಿಗೆ ಹೇಳ್ಕೊಟ್ಟಿದ್ದೀನಿ.
ಮನೆ ಬರ್ತೈತೆ.
ಚೈತ್ರ, ವೈಶಾಖ, ಜ್ಯೇಷ್ಠವರೆಗೂ ಗೊತ್ತಾಗಿದೆ ಅಂತಂದರೆ ಇನ್ನು ಒಂದು ಒಂಬತ್ತು ಮಾಸಗಳು ಅದಿತಿಗೆ ಗೊತ್ತಾಗಬೇಕು. ಎಸ್, ಅದು ಗೊತ್ತಾಗತ್ತೆ, ಆದಷ್ಟು ಬೇಗ ಕಲಿತಾರೆ. ಇನ್ನು ಹೆಚ್ಚಿನ ಒಂದು ಹೋಮ್ ಸ್ಕೂಲಿಂಗ್ ಮಾಡಬೇಕು ಅಂತ ನನ್ನ ಆಸೆ. ಆ ಅದಿತಿಮ ಯಾಕೆ ಎಲ್ಲ ಹೇಳ್ಕೊಳ್ಳೋದು, ಒದ್ದೆ ಇದೆ ತುಂಬ.
ಆಸೆ ಇರೋದನ್ನ ನಾನು ಅದಿತಿಗೆ ಕಲಿಕೆ ಈ ಒಂದು ತೌಸಂಡ್ ಡೇಸ್, ಫಸ್ಟ್ ತೌಸಂಡ್ ಡೇಸಲ್ಲಿ ಎಷ್ಟು ಮಕ್ಕಳಿಗೆ ನಾವು ಹೇಳ್ಕೊಡ್ತೀವೋ, ಮಕ್ಕಳ brain is like sponge. Sponge ನೋಡಿದ್ದೀರಿ ನೋಡಿರ್ತೀವಿ ಅಲ್ವಾ ನಾವು? ಆ ಸ್ಪಾಂಜ್ ಎಷ್ಟನ್ನ ನಾವು ನೀರು ಹಾಕ್ತೀವೋ ಅಷ್ಟು ನೀರನ್ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ನಾವೇನು ಹಾಕಿಲ್ಲ ಅಂತಂದರೆ ಆ ಸ್ಪಾಂಜ್ ಅದೇ ರೀತಿ ಇರುತ್ತೆ. ಮಕ್ಕಳ ಬ್ರೈನ್ ಅನ್ನೋದು ಅದೇ ರೀತಿ. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೇಳ್ಕೊಡ್ಬೇಕು. ಯಾವುದೇ ರೀತಿ ಫೋರ್ಸ್ ಇಲ್ಲ. ಅವ್ರಿಗೆ ಇಷ್ಟ ಇದ್ದರೆ ಮಾತ್ರ ಕಲಿತಾರೆ, ಇಷ್ಟ ಇಲ್ಲ ಅಂತಂದರೆ ನಾನೇನು ಫೋರ್ಸ್ ಮಾಡೋದಿಲ್ಲ. ಆ ರೀತಿಯಾದ ಅದಿತಿಯ ಕಲಿಕೆ ನಡೀತಾ ಇದೆ. ಸೊ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಇನ್ನೊಂದು ಕಾಂಟೆಂಟ್ ಇರುವಂತಹ ವಿಡಿಯೋನ ನಾನು ಅಪ್ಲೋಡ್ ಮಾಡಿ ನಾನು ಇನ್ನೊಂದು ಕಾಂಟೆಂಟ್ ಅಪ್ಲೋಡ್ ಮಾಡ್ತೀನಿ. ವಾಚ್ ಮಾಡಿ. See you, tata, take care all of you, bye. Aditi, say bye, come. ಎಲ್ಲ ತೆಗೆದುಬಿಟ್ಟು ಅತ್ತಿ ಮೇಲೆ ಎಲ್ಲಾನು ತೆಗೆದು ಇಟ್ಟುಬಿಟ್ರು. ಇದೊಂಥರ ಸುಬ್ಬು ಆರ್ಗ ಮಿಸ್ ಆರ್ಗನೈಸರ್. ನಮ್ಮಮ್ಮ ಎಲ್ಲಿದ್ದಾರೆ ಅನ್ಬೇಡ, ನಮ್ಮಮ್ಮ ನಮ್ಮಮ್ಮನೇ ಎಲ್ಲಿದ್ದಾರೆ ಅಂತ ಹೇಳ್ಬೇಡಿ. ನಮ್ಮಮ್ಮ ಅಂದರೆ ನಮ್ಮಮ್ಮ ನಮ್ಮಮ್ಮ ಸಖತ್ ಆರ್ಗನೈಸ್ ಇದು. ಅದೇ ರೀತಿ ಅದಿತಿನೂ ಅವರಲ್ಲಿ ನನಗೂ ಸ್ವಲ್ಪ ಆರ್ಗನೈಸೇಷನ್ ಸ್ಕಿಲ್ಸ್ ಬಂದಿದೆ. ಅದಿತಿನೂ ಅದೇ. ಹೋಗಿ ಮಾಡೋಣ, ಪಾಟಿ ಪಿ ಪಿ ಮಾಡೋಕ್ಕೆ ಹೋಗೋಣ. ಅದಿತಿ ಪಾಟಿ ಟ್ರೈನ್ ಆಗಿರೋದ್ರಿಂದ ಸೂಸು ಅಂತ ಹೇಳ್ತಾ ಇದ್ದಾರೆ. ಪಿ ಪಿ ಮಾಡೋಕ್ಕೆ ಅದಿತಿ ಬರ್ತಾ ಇದೆ ಅನಿಸುತ್ತೆ. ಅದಕ್ಕೋಸ್ಕರ say bye bye, take care, love you all. ಅಲ್ಲಿ ಮಾತಾಡಿ ಅಲ್ಲಿ. Love you all,
Love you all.
bye bye.
Bye bye. Bye bye.